ಮೈಕ್ರೋ ಫಿನಾನ್ಸ್ನವರ ಹಾವಳಿಗೆ ಅಥವಾ ಅವರು ನಡೆಸುವಂಥ ದಬ್ಬಾಳಿಕೆಗೆ ಒಂದು ಕುಟುಂಬವೇ ಕಂಗಾಲಾಗಿ ಹೋಗಿದೆ. ನಕಲಿ ದಾಖಲೆಯನ್ನು ಸೃಷ್ಟಿಸಿ ಮೈಕ್ರೋ ಫಿನಾನ್ಸ್ ಸಿಬ್ಬಂದಿ ಕಿರುಕುಳವನ್ನು ನೀಡ್ತಾ ಇದ್ದಾರೆ ಎನ್ನುವಂಥ ಆರೋಪ ಇದು. ಹಲವು ಫೈನಾನ್ಸ್ಗಳಿಂದ ಮಹಿಳೆಯರಿಗೆ ಲೋನ್ ಆಫರ್ ಕೊಡಲಾಗಿದೆ. ಲೋನ್ ತೆಗೆದುಕೊಂಡ ಮಹಿಳೆಯರಿಗೆ ಈಗ ಭಾರೀ ಸಂಕಷ್ಟ ಎದುರಾಗಿದೆ, ಕಷ್ಟ ಎದುರಾಗಿದೆ. ನಕಲಿ ದಾಖಲೆ ಇಟ್ಟು ಮಹಿಳೆಯರಿಗೆ ಹನ್ನೊಂದು ಬ್ಯಾಂಕ್ ಲೋನ್ ಅನ್ನು ಮಾಡಿಕೊಡಲಾಗಿದೆ. ಮನೆಗೆ ಬಂದು ದಿನನಿತ್ಯ ಮಹಿಳೆಯರಿಗೆ ಕಿರುಕುಳ ನೀಡ್ತಾ ಇದ್ದಾರೆ ಎನ್ನುವಂಥ ದೊಡ್ಡ ಮಟ್ಟದ ಆರೋಪ ಇದು. ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ಸಮಸ್ಯೆಗಳು ಎದುರಾಗ್ತಾ ಇದೆ ಈ ಮೈಕ್ರೋ ಫಿನಾನ್ಸ್ ಸಿಬ್ಬಂದಿಯಿಂದ ಅಂಥೇಳಿ. ಮೈಕ್ರೋ ಫಿನಾನ್ಸ್ ಕಿರುಕುಳಕ್ಕೆ ಒಂದು ಕುಟುಂಬವೇ ರೋಸ್ ಹೋಗಿದೆ. ನೊಂದ ಕುಟುಂಬ ಕಣ್ಣೀರು ಹಾಕ್ತಾ ಇದೆ. ನಮ್ಮ ಮನೆಗೆ ಬಂದು ಕಿರುಕುಳವನ್ನ ಕೊಡ್ತಾ ಇದ್ದಾರೆ ಅಂಥೇಳಿ ಒಬ್ರಲ್ಲ ಇಬ್ಬರಲ್ಲ ಸಾಕಷ್ಟು ಕುಟುಂಬಗಳಿಗೆ ಇವರು ಸಾಲವನ್ನ ಕೊಟ್ಟು ಈಗ ರಿಕವರಿ ಮಾಡುವಂಥ ಸಂದರ್ಭದಲ್ಲಿ, ಸಾಲ ವಸೂಲಾತಿ ಸಂದರ್ಭದಲ್ಲಿ ಕಿರುಕುಳವನ್ನು ಕೊಡ್ತಾ ಇದ್ದಾರೆ ಎನ್ನುವಂಥ ದೊಡ್ಡ ಮಟ್ಟದ ಆರೋಪ ಆಯಿತು. ಹಲವು ಫೈನಾನ್ಸ್ಗಳಿಂದ ಮಹಿಳೆಯರಿಗೆ ಲೋನ್ ಆಫರ್ ಅನ್ನು ಕೊಡಲಾಗಿತ್ತು. ಲೋನ್ ತೆಗೆದುಕೊಂಡ ಮಹಿಳೆಯರಿಗೆ ಈಗ ಭಾರೀ ಕಷ್ಟ ಎದುರಾಗಿದೆ. ನಕಲಿ ದಾಖಲೆ ಇಟ್ಟು ಮಹಿಳೆಯರಿಗೆ ಹನ್ನೊಂದು ಬ್ಯಾಂಕ್ ಲೋನ್ ಅನ್ನು ಕೊಡಿಸಲಾಗಿತ್ತು. ಮನೆಗೆ ಬಂದು ದಿನನಿತ್ಯ ಮಹಿಳೆಯರಿಗೆ ಕಿರುಕುಳವನ್ನು ನೀಡ್ತಾ ಇದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಸದ್ಯ ಈ ಮೈಕ್ರೋ ಫಿನಾನ್ಸ್ನವರ ಹಾವಳಿಗೆ ಬ್ರೇಕ್ ಬೀಳಲೇಬೇಕಿದೆ. ಒಂದ್ ಕಡೆಯಲ್ಲಿ ಸರ್ಕಾರ ಉನ್ನತ ಮಟ್ಟದ ಸಭೆಯನ್ನು ನಡೆಸಿ ಒಂದು ತೀರ್ಮಾನಕ್ಕೆ ಬರುವಂತ ನಿರ್ಧಾರಕ್ಕೆ ಬಂದಿದೆ. ಇತ್ತ ಮೈಕ್ರೋ ಫಿನಾನ್ಸ್ನವರು ರಾಜ್ಯದಲ್ಲಿ ಕೊಡ್ತಾ ಇರುವಂತಹ ಹಾವಳಿ ಕಡಿಮೆ ಆಗ್ತಾ ಇಲ್ಲ. ರಾಯಚೂರಿನಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಮೈಕ್ರೋ ಫಿನಾನ್ಸ್ನವರ ಕಿರುಕುಳಕ್ಕೆ ಕುಟುಂಬವೇ ರೋಸ್ ಹೋಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ.
ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಅಕ್ಕ.
I D card ಮಾಡಿದ್ರು ಅನ್ನಪೂರ್ಣ ಬ್ಯಾಂಕ್ ಪ್ರಕಾಶ್ ಸರ್ ಅಂತ ಇದ್ರು ಅವರೇ.
ಈಗ ಸರ್ಕಾರದವ್ರಿಗೆ ಯಾರಿಗೇನು ಹೇಳಿರೋದು?
ಜನಸೇವಕ ಅವ್ರಿಗೆ ಹೇಳಿದ್ರು ಸರ್, ನಿನ್ನೆಲ್ಲ ನಮ್ಗೆಲ್ಲ ಕಷ್ಟ ಆಗ್ಬಿಟ್ಟು ಅವ್ರನ್ನ ಇದು ಮಾಡಿದ್ವಿ.
ಹೋರಾಟ ಮಾಡಿ.
ಅವ್ರ ಮಾತಿಗೆ ಹೋಗಿ ನಾವು ನಿನ್ನೆ ಕೊಡ್ಬೋದು.
ಈಗ ಈಗ ಏನಂತೀರಮ್ಮ, ನಿಮ್ಗೆ ಏನಾಗ್ಬೇಕು?
ನಮ್ಗೆ ಅದನ್ನೆಲ್ಲ ಮುಚ್ಚಿಕೊಡ್ಬೇಕು ಸರ್, ದಯವಿಟ್ಟು ಮನ್ನಾ ಮಾಡಲಿಲ್ಲ ಒಂದು ಮನೆ ಮನೆ ಖಾಲಿ ಆಗೋಗ್ಬಿಡುತ್ತೆ ಸರ್. ಒಬ್ಬರ ಸಮಸ್ಯೆ ಅಲ್ಲ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಅನಿಲ್ ಕುಮಾರ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಅನಿಲ್, ಗಮನಿಸ್ತಾ ಇದ್ವಿ ರಾಯಚೂರಿನ ಸಾಕಷ್ಟು ಕಡೆಗಳಲ್ಲಿ ಇಂಥ ಪ್ರಕರಣಗಳು ದಾಖಲಾಗ್ತಾ ಇವೆ. ಮೈಕ್ರೋ ಫಿನಾನ್ಸ್ನವರ ಕಿರುಕುಳಕ್ಕೆ ಈಗ ಸಾಕಷ್ಟು ಕುಟುಂಬಗಳೇ ಕಂಗಾಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಏನಿದು, ಯಾವ ರೀತಿಯಾಗಿ ಮೋಸ ಮಾಡ್ತಾ ಇದ್ದಾರೆ, ಏನು ಕಿರುಕುಳ ಕೊಟ್ಟಿದ್ದಾರೆ?
ಸಂಪತ್, ನಿಜವಾಗ್ಲೂ ಏನು ರಾಯಚೂರು ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಮೈಕ್ರೋ ಫೈನಾನ್ಸಿನ ಕಿರುಕುಳಕ್ಕೆ ಒಂದು ಮೊನ್ನೆ ಅಷ್ಟೇ ತಾನೇ ಒಂದು ಆತ್ಮಹತ್ಯೆ ಮಾಡ್ಕೊಂಡ್ರೆ, ಇನ್ನು ಮಹಿಳೆಯರು ಕೂಡ ಸಾಕಷ್ಟು ಕಿರುಕುಳ ಅನುಭವಿಸಿ ಕೂಡ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಕೂಡ ದೂರು ನೀಡಲು ಮುಂದಾಗಿರುವಂತದ್ದು. ಇದರಿಂದಾಗಿ ಪ್ರಕರಣಗಳು ಬೆಳಕಿಗೆ ಬರ್ತಾ ಇರುವಂತದ್ದು. ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನ ನಿರ್ಮಾನ್ವಿ ಗ್ರಾಮದಲ್ಲಿ ಕೂಡ ಏನು ಮೈಕ್ರೋ ಫೈನಾನ್ಸಿನಿಂದ ಒಂದು ಮಹಿಳೆಗೆ ಒಂದು ಹನ್ನೊಂದು ಹನ್ನೆರಡು ಬ್ಯಾಂಕುಗಳಲ್ಲಿ ಕೂಡ ಇವತ್ತು ಲೋನ್ ಕೊಟ್ಟು ಇವತ್ತು ಮನೆ ಮುಂದೆ ಬಂದು ಕಿರುಕುಳ ನೀಡ್ತಾ ಇರುವಂತ ಪ್ರಕರಣಗಳು ಕೂಡ ಬೆಳಕಿಗೆ ಬಂದಿರುವಂತದ್ದು. ಏನು ನಿರ್ಮಾನವಿ ಗ್ರಾಮದಲ್ಲಿ ಬಸಮ್ಮ ಮತ್ತೆ ಸಾಕಷ್ಟು ಫಕೀರಮ್ಮ ಅನ್ನುವಂಥವರಿಗೆ ಅಂತಹದ್ದೇ ಒಂದು ಮೂವತ್ತರಿಂದ ನಲವತ್ತು ಮಹಿಳೆಯರಿಗೂ ಕೂಡ ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಹನ್ನೊಂದರಿಂದ ಹನ್ನೆರಡು ಹದಿನೈದು ಬ್ಯಾಂಕುಗಳಲ್ಲಿ ನಲವತ್ತು ಅರವತ್ತು ಸಾವಿರ ರೂಪಾಯಿ ಕೂಡ ಇವತ್ತು ಹಣ ನೀಡಿ ಆ ಒಂದು ಮಹಿಳೆ ಒಂದು ದಿನದ ಕೂಲಿ ಕೇವಲ ಇನ್ನೂರ ಐವತ್ತರಿಂದ ಮುನ್ನೂರು ರೂಪಾಯಿ ಇರುತ್ತೆ. ಆದ್ರೆ ಅಲ್ಲಿರುವಂತ ಫೈನಾನ್ಸ್ ಸಿಬ್ಬಂದಿಗಳೇ ನೇರವಾಗಿ ತಮ್ಮ ದಾಖಲೆಗಳಲ್ಲಿ ಏನು ಬಸಮ್ಮ ಬಸಮ್ಮನ I D card ಅಲ್ಲಿ ಪತಿ ಹೆಸರಿದ್ದರೆ ಇನ್ನೊಂದು I D card ಅಲ್ಲಿ ತಂದೆ ಹೆಸರು ಸೃಷ್ಟಿ ಮಾಡಿದ್ದೆ, ನಕಲಿ ದಾಖಲೆಯನ್ನು ಸೃಷ್ಟಿಸಿ ಅಂತ ದಾಖಲೆಗಳನ್ನು ಸೃಷ್ಟಿಸಿ ಮತ್ತೆ ನಕಲಿ ಇದರಿಂದ ಫೈನಾನ್ಸ್ ನೀಡಿರುವಂತದ್ದು ಕೂಡ ಬೆಳಕಿಗೆ ಬಂದಿರುವಂತದ್ದು. ಆ ಏನು ನೊಂದ ಮಹಿಳೆಯರು ಕೂಡ ನೇರವಾಗಿ ಆರೋಪ ಮಾಡ್ತಾ ಇರುವಂತದ್ದು, ನಾವು ಯಾವುದೇ ರೀತಿಯಾದಂತಹ ಬ್ಯಾಂಕುಗಳಿಗೆ ಲೋನ್ ಕೇಳಲು ಹೋಗಿರ್ಲಿಲ್ಲ, ಫೈನಾನ್ಸ್ಗಳಲ್ಲಿ ಫೈನಾನ್ಸ್ನವರೇ ಬಂದು ನಕಲಿ ದಾಖಲೆ ಸೃಷ್ಟಿಸಿ ನಮಗೆ ನಿಮಗೆ ಹೆಚ್ಚಿನ ಲೋನ್ ಸಿಗುತ್ತೆ ಅನ್ನುವಂಥದ್ದು ಆಸೆ ಹುಟ್ಟಿಸಿ ನಮಗೆ ಲೋನ್ ಕೊಟ್ಟು ಹೀಗೆ ನಮಗೆ ಕೆಲಸ ಇಲ್ಲದ ಕಾರಣದಿಂದಾಗಿ ಸಾಕಷ್ಟು ಮನೆಗೆ ಬಂದು ಕಿರುಕುಳ ನೀಡ್ತಾ ಇರುವಂತದ್ದು. ಮುಂಜಾನೆಯಿಂದ ರಾತ್ರಿವರೆಗೂ ಕೂಡ ಮನೆ ಮುಂದೆ ಕುಂತ ಕಾರಣಗಳು ಕೂಡ ಇಲ್ಲಿ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ. ಇದರಿಂದಾಗಿ ನಮಗೆ ಲೋನ್ ಕಟ್ಟಲು ಸಾಧ್ಯವಾಗ್ತಿಲ್ಲ. ಮುಂದಿನ ದಿನಗಳಲ್ಲಿ ಕೆಲಸ ಸಿಕ್ಕಂತ ಸಂದರ್ಭದಲ್ಲಿ ನಾವು ಲೋನ್ ಕಟ್ಟಲು ಮುಂದಾಗ್ತೇವೆ, ಅಲ್ಲಿವರೆಗೂ ಕೂಡ ಕಾಲಾವಕಾಶ ಕೊಡಿ ಅನ್ನುವಂಥದ್ದು ಆ ಫೈನಾನ್ಸ್ ಅವ್ರನ್ನ ಕೇಳ್ಕೊಂಡ್ರು ಕೂಡ ಇಲ್ಲಿವರೆಗೆ ಯಾವುದೇ ರೀತಿಯಾದಂತಹ ರೆಸ್ಪಾನ್ಸ್ ನೀಡಿಲ್ಲ ಅಂತೇಳಿ ಆ ಮಹಿಳೆಯರು ಆರೋಪ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿಗೆ ಕೂಡ ಇವಾಗ ಬಂದು ಅವರು ಮನವಿ ಕೂಡ ಸಲ್ಲಿಸಿರುವಂತದ್ದು, ದೂರು ಕೂಡ ದಾಖಲೆ ದಾಖಲಿಸಲು ಮುಂದಾಗಿದ್ದಾರೆ ಅಂತ ಹೇಳ್ಬೋದು Sampath.
Okay, thank you Anil Kumar ತಮ್ಮ ಡೀಟೇಲ್ಸ್ಗಾಗಿ.
ಮಾಡಿದ್ವಿ ಅವ್ರು ಹೋಗಿ ನಾವು ನಿನ್ನೆ ದೂರು ಕೊಟ್ಟು ಬಂದಿದ್ವಿ.
ಈಗ ಏನಂತೀರಮ್ಮ, ನಿಮ್ಗೆ ಏನಾಗ್ಬೇಕು?
ನಮ್ಗೆ ಅದನ್ನೆಲ್ಲ ಮುಟ್ಟಿ ಕೊಡ್ಬೇಕು ಸರ್, ದಯವಿಟ್ಟು ಮನ್ನಾ ಮಾಡ್ಲಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.